ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ರೆಸಿಪಿ ಎಲ್ರಿಗೂ ಗೊತ್ತಿರತ್ತೆ, potato chips. ಹೊರಗಡೆ ತೊಗೋತೀವಿ ಅಂತಂದರೆ ಸಿಕ್ಕಾಪಟ್ಟೆ ರೇಟ್ ಇದೆ ಇತ್ತೀಚೆಗಂತೂ. ಸೊ ಹಾಗೆ ರೇಟು ಒಂದು ಕಡೆ ಆದರೆ ಇನ್ನೊಂದು ಕಡೆ ಯಾವ ಎಣ್ಣೆನಲ್ಲಿ ಮಾಡಿರ್ತಾರೋ, ತರಬೇಕೋ ಬೇಡವೋ ಅನ್ನೋ ಒಂದು ಎರಡು ಗೊಂದಲದಲ್ಲಿರ್ತೀವಿ. ಸೊ ಹಾಗಾಗಿ ಇವತ್ತು ಮನೆಯಲ್ಲಿ ಕ್ವಿಕ್ಕಾಗಿ ಪೊಟ್ಯಾಟೊ ಚಿಪ್ಸನ್ನು ಒಂದು ವಾರ ಅಥವಾ 15 ದಿನ, ಒಂದು ತಿಂಗಳು ಇಟ್ಟರೂ ಕೂಡ ಮೆತ್ತಗಾಗದೇ ಇರೋ ಥರ ಚಿಪ್ಸ್ನ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಇದರಲ್ಲಿ ಪ್ರತಿಯೊಂದು ಸ್ಟೆಪ್ಪು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದರೆ ನಾವೇನಾದರೂ ಒಂದು ಸ್ಟೆಪ್ ಮಿಸ್ ಮಾಡಿದ್ವಿ ಅಂತ ಅಂದ್ರೂ ಈ ಚಿಪ್ಸ್ ಏನಿದೆ ಇದು ಫುಲ್ಲು ಮೆತ್ತಗಾಗ್ಬಿಡತ್ತೆ. ಇಲ್ಲ ಅಂತಂದರೆ ಮಾಡಿ ಮಾಡಿ ಒಂದು ಅರ್ಧ ಗಂಟೆ ಕ್ರಿಸ್ಪಿ ಆಗಿರತ್ತೆ, ಅದಾಗಿ 1 ಅವರ್ ಬಿಟ್ಟು ನೋಡಿದ್ರೆ ಮೆತ್ತಗಾಗತ್ತೆ ಅನ್ನೋದು ತುಂಬ ಜನರ ಪ್ರಾಬ್ಲಮ್ಮು. ಸೊ ಆ ರೀತಿಯೆಲ್ಲ ಆಗಬಾರ್ದು. ಹೇಗೆ ಮಾಡಬೇಕು ಅನ್ನೋದಕ್ಕೆ ಮೊದಲನೇ ಸ್ಟೆಪ್ಪು ನಾನು ನಿಮಗೆ ಹೇಳ್ತೀನಿ ನೋಡಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್, ಮೊದಲನೇದಾಗಿ ಪೊಟ್ಯಾಟೊ ಚಿಪ್ಸ್ನ ಮಾಡ್ತೀವಿ ಅಂತ ಅಂದರೆ ಇಲ್ಲಿ ಎರಡು ಥರ ಪೊಟ್ಯಾಟೊ ಬರುತ್ತೆ. ಒಂದು ನಾವು ನಾರ್ಮಲ್ಲಾಗಿ ಅಡುಗೆಗೆ ಯೂಸ್ ಮಾಡೋ ಅಂಥದ್ದು, ಇನ್ನೊಂದು ಈ ರೀತಿ ಪೊಟ್ಯಾಟೊ. ಇದು ಸ್ವಲ್ಪ ಅಂದರೆ ಸ್ವಲ್ಪ ಗಟ್ಟಿ ಇರುತ್ತೆ ಮತ್ತು ಕಾಯಿ ಕಾಯಿ ಥರ ಇರುತ್ತೆ ಇದು. ಸೊ ಕರೆಕ್ಟಾಗಿ ನೋಡ್ಕೊಳ್ಳಿ, ಇದೇ ಪೊಟ್ಯಾಟೊನೇ ಆಗಬೇಕು. ನೀವು ಅಡುಗೆಗೆ ಬಳಸೋ ಪೊಟ್ಯಾಟೊ ತೊಗೊಂಬಂದ್ಬಿಟ್ಟು potato chips ಮಾಡ್ತೀನಿ ಅಂತ ಅಂದರೆ ಅದು ನಿಜವಾಗ್ಲೂ ಚೆನ್ನಾಗಿ ಬರೋದಿಲ್ಲ. ನೀವು ಚಿಪ್ಸ್ ಮಾಡಬೇಕಾದ್ರೆ ಏನು ಸ್ಲೈಸ್ ಮಾಡ್ಕೋತೀರಲ್ವ, ಸೊ ಆ ಸ್ಲೈಸ್ ಎಲ್ಲ ಆದಮೇಲೆ ನಿಮಗೆ ಅದು ಎಣ್ಣೆಗೆ ಹಾಕಿದ್ಮೇಲೆ ಫುಲ್ಲು ಬೇಗ ಕಪ್ಪಗಾಗತ್ತೆ, ಅಂದರೆ ಬೇಗ ಕಲರ್ ಚೇಂಜ್ ಆಗುತ್ತೆ ಮತ್ತು ಬೇಗ ಮುದುಡ್ದಂಗೆ ಆಗತ್ತೆ. ಸೊ ಹಾಗಾಗಿ ಇದೇ ಪೊಟ್ಯಾಟೊನ ತಗೊಳ್ಳಿ. ಇವಾಗ ನಾನು ಆ ಪೊಟ್ಯಾಟೊನ ನೀಟಾಗಿ ಸಿಪ್ಪೆ ಎಲ್ಲ ತೆಕ್ಕೊಂಡು ಅದನ್ನು ಒಂದು ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಕಡೆ ಒಂದು ದೊಡ್ಡ ಪಾತ್ರೆಯಲ್ಲಿ ನಾನಿಲ್ಲಿ ನೀರನ್ನು ಮುಕ್ಕಾಲು ಭಾಗ ಆಗೋಷ್ಟು ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ potato chips slicer ಬರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಈ ರೀತಿ ಕೈ ಬಿಡ್ದಿರ ನಾನು ಎಲ್ಲವನ್ನು ಇದೇ ರೀತಿಯಾಗಿ ಸ್ಲೈಸ್ ಮಾಡ್ಕೋತೀನಿ. ಈ ಪೊಟ್ಯಾಟೊ ಚಿಪ್ಸ್ಗೆ ಎಷ್ಟು ದಪ್ಪ ಇದ್ದರೆ ನಮಗೆ ಚಿಪ್ಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ ಅನ್ನೋದು ಫಸ್ಟು ನಾವು ತಿಳ್ಕೊಬೇಕಾಗತ್ತೆ. ನೋಡಿ, ಇಷ್ಟಿರಬೇಕು, ಅಂದರೆ ಇದರಲ್ಲಿ ಫುಲ್ಲು ತೆಳುವಿರಬೇಕು. ನಾವಿವಾಗ ನೋಡಿದ್ರೆ ಅದರಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅದು ನೀರೊಳಗಡೆ ಇರೋದು ಎಷ್ಟು ತೆಳುವಾಗಿದೆ ಅಂತ. ಆ ರೀತಿಯೇ ಇರಬೇಕು. ನಿಮ್ಮ ಹತ್ರ ಏನಾದರೂ ಈ ರೀತಿ potato chips ಮಾಡೋ ಅಂತಹ ಒಂದು ಕಟ್ಟರ್ ಇಲ್ಲ ಅಂತ ಅಂದರೆ, ನೀವು ಕೈಯಲ್ಲಿ ಕಟ್ ಮಾಡ್ತೀನಿ ಅಂತ ಅಂದರೆ ಅದು ಕಷ್ಟ. ಯಾಕಂತಂದರೆ ಇಷ್ಟು ತೆಳುವಾಗಿ ಕೈಯಲ್ಲಿ ನಾವು ಚಾಕುನಿಂದ ಕಟ್ ಮಾಡೋದು ತುಂಬಾ ಕಷ್ಟ ಆಗತ್ತೆ. ಸೊ ಹಾಗಾಗಿ ಇದೇ ರೀತಿ ಕಟರ್ನ ತೊಗೊಂಬಂದು ಅದರಲ್ಲಿ ನೀವು ಮಾಡ್ಕೊಳ್ಳೋದು ತುಂಬ ಬೆಟರ್ ಅನಿಸುತ್ತೆ. ಯಾಕಂತಂದರೆ ಇಲ್ಲ ಅಂತಂದರೆ ದಪ್ಪ ಆಗಿಬಿಡತ್ತೆ, ಬೇಯೋದಿಲ್ಲ, ಬೆಂದ್ರೂ ಮೆತ್ತಗಾಗ್ಬಿಡತ್ತೆ. ಇದೆಲ್ಲ ಏನಕ್ಕಾಗತ್ತೆ ಅಂತ ಅಂದರೆ ಮೇಯ್ನು ನಾವು ಚಿಪ್ಸ್ಗೆ ಕರೆಕ್ಟಾಗಿ ಏನು ಎಷ್ಟು ಬೇಕು ಅದ್ರದ್ದು ತೆಳುವು ಎಷ್ಟಿರಬೇಕು ಅನ್ನೋದನ್ನು ಫಸ್ಟು ನಾವು ತಿಳ್ಕೊಬೇಕಾಗತ್ತೆ. ಅದಾದಮೇಲೆ ನಾವು ಪೊಟ್ಯಾಟೊ ಚಿಪ್ಸ್ನ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲೂ ಕೂಡ ಮೆತ್ತಗಾಗೋದಿಲ್ಲ. ಸೊ ಈ ಟಿಪ್ನ ನೀವು ಫಾಲೋ ಮಾಡಿ. ಒಂದು ಪೊಟ್ಯಾಟೊ ಚಿಪ್ಸ್ಗೆ ನಾವು ಬೇಕಾಗಿರುವಂತಹ ಪೊಟ್ಯಾಟೊ ಅದನ್ನೇ ಬೈ ಮಾಡ್ಕೋಬೇಕು. ನನ್ನ ಅಂದಾಜಿನ ಪ್ರಕಾರ ಇದಕ್ಕೆ ಒಂದು 5 ರುಪೀಸ್ ಜಾಸ್ತಿ ಇರುತ್ತೆ. ಅಂದರೆ ನಾರ್ಮಲ್ ಪೊಟ್ಯಾಟೊಗಿಂತ ಇದಕ್ಕೆ ಒಂದು 5 ರುಪೀಸ್ 2 ರುಪೀಸ್ ಜಾಸ್ತಿ ಇರುತ್ತೆ ಅಷ್ಟೇನೆ. ಬಟ್ ಈ ಪೊಟ್ಯಾಟೊ ಎಲ್ಲ ವೆಜಿಟೇಬಲ್ ಶಾಪಲ್ಲೂ ಸಿಗಲ್ಲ, ಒಂದೊಂದು ಟೈಮಲ್ಲಿ ಮಾತ್ರನೇ ಈ ಪೊಟ್ಯಾಟೊ ಬರುತ್ತೆ. ನಮ್ಮ ಕಡೆ ಇದನ್ನು ಹೊಸ ಹೊಸ ಆಲೂಗೆಡ್ಡೆ ಅಂತೀವಿ, ಮತ್ತು ಸಾಂಬಾರಿಗೆ ಬಳಸೋದನ್ನು ಹಳೆ ಆಲೂಗೆಡ್ಡೆ ಅಂತ ಹೇಳ್ಬಿಟ್ಟು ಕರಿತೀವಿ. ಸೊ ನೀವು ನೋಡ್ತಾ ಇರ್ಬೋದು, ಇವಾಗ ಚಿಪ್ಸ್ಗೆ ನಾನು ಎಲ್ಲ ರೀತಿನೂ ಸ್ಲೈಸ್ನ ಮಾಡಿ ಇಟ್ಕೊಂಡಿದ್ದಾಗಿದೆ. ಸೊ ಇವಾಗ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ನೋಡಿ, ಈ ರೀತಿಯಾಗಿ ಚಿಪ್ಸಿಗೆ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು ಫುಲ್ಲು ಕಂಪ್ಲೀಟ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ 1 kg ಪೊಟ್ಯಾಟೋನ ತೊಗೊಂಡಿದ್ದೀನಿ. ನನಗೆ ಆಲ್ಮೋಸ್ಟು 1 kg ಪೊಟ್ಯಾಟೋನಲ್ಲಿ 1 kg ಆಗೋ ಅಷ್ಟೇ ಚಿಪ್ಸು ಕೂಡ ರೆಡಿ ಆಗಿದೆ. ನಾನು ಆಲ್ಮೋಸ್ಟ್ ಇದನ್ನು 1 ಮಂತ್ವರೆಗೂ ಇಟ್ಕೋತೀನಿ, ಏನೂ ಆಗೋದಿಲ್ಲ. ಸೊ ನಾವು ಫಸ್ಟು ನೀರಲ್ಲಿ ಯಾಕೆ ಹಾಕಬೇಕು ಅಂತ ತುಂಬ ಜನರು ಪ್ರಶ್ನೆ ಇರತ್ತೆ. ನಾವು ಏನಕ್ಕೆ ನೀರಲ್ಲಿ ಹಾಕ್ಕೋಬೇಕು ಪೊಟ್ಯಾಟೋನ ಸ್ಲೈಸ್ ಸಮೇತನೂ? ಸ್ಲೈಸ್ ಮಾಡುವಾಗ ನೀರೊಳಗಡೆನೆ ಯಾಕೆ ಹಾಕ್ಕೋಬೇಕು ಅಂತಂದರೆ, ಅದರಲ್ಲಿ ಒಂಥರ ವೈಟ್ ಕಲರು ಅಂದರೆ ಸ್ವಲ್ಪ ರಸ ಥರ ಬರುತ್ತಲ್ವ, ಪೊಟ್ಯಾಟೊ ರಸ ಏನಿದೆ ಅದು ನೀರಲ್ಲಿ ಹೋಗಬೇಕು. ಆವಾಗ ನಮಗೆ ನಾವು ಎಣ್ಣೆಗೆ ಬಿಟ್ಟಾಗ ಪೊಟ್ಯಾಟೊ ಅನ್ನೋದು ಅದು ಮೆತ್ತಗಾಗಲ್ಲ, ಅದು ಒಂದು ಕಾರಣ. ಇನ್ನೊಂದು, ನಾವು ಈ ರೀತಿ ನೀರಿಗೆ ಹಾಕಿದ್ಮೇಲೆ ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಕಾಟನ್ ಬಟ್ಟೆನೋ ಅಥವಾ ಪಂಚೆನೋ ಅಥವಾ ಯಾವುದಾದ್ರೂ ಕಾಟನ್ ಟವಲೋ ಇದ್ದರೆ ನೀವು ಫಸ್ಟು ಈ ಪೊಟ್ಯಾಟೊನ ನಾವು ನೀರಿಂದ ತೆಗೆದು ಒಂದು ಜಾಲರಿನಲ್ಲಿ ಫಸ್ಟು ಅದನ್ನು ಸೋರಿಸ್ಕೊಂಡು ನೀರನ್ನೆಲ್ಲ, ಅದಾದ ನಂತರ ಈ ರೀತಿ ಯಾವುದಾದ್ರೂ ಹೊಸ ಪಂಚೆ ಮೇಲೆ ನೀವು ಈ ರೀತಿಯಾಗಿ ಇದನ್ನು ಹರಡ್ತಾ ಬನ್ನಿ. ಯಾವುದೇ ಕಾರಣಕ್ಕೂ ಉಪಯೋಗಿಸಿರುವಂತಹ ಪಂಚೆಗಳನ್ನ ತಗೊಳ್ಬೇಡಿ, ಆದಷ್ಟು ಹೊಸ ಬಟ್ಟೆಗಳನ್ನ ತಗೊಳ್ಳಿ. ಇಲ್ಲ ಅಂತಂದರೆ ನೀವು ಕಿಚನಲ್ಲಿ ಈ ಹಪ್ಪಳ ಅದಕ್ಕೆ ಇದಕ್ಕೆ ಅಂತ ಯೂಸ್ ಮಾಡ್ತೀರಲ್ವ, ಸೊ ಅಂಥದ್ದನ್ನು ತೊಗೊಂಡ್ರೆ ಅಕ್ಕಿ ಒಣಗಾಕೋದಕ್ಕೆ ಇದಕ್ಕೆಲ್ಲ ಯೂಸ್ ಮಾಡ್ತೀರಲ್ವ, ಅದೇ ಬಟ್ಟೆನೇ ತೊಗೊಳ್ಳಿ, ತೊಂದರೆ ಏನಿಲ್ಲ. ಈ ರೀತಿ ಹರಡಿದ್ದಾದಮೇಲೆ ಇದರಲ್ಲಿರುವಂತಹ ನೀರಿನ ಅಂಶನ ಕಂಪ್ಲೀಟಾಗಿ ತೆಗಿಬೇಕಾಗತ್ತೆ ನಾವು. ಯಾಕೆ ಇದನ್ನು ಮಾಡಬೇಕು ಅಂತ ನಾನು ಮುಂದೆ ಹೇಳ್ತೀನಿ ನಿಮಗೆ. ಫಸ್ಟು ಒಂದು ಕಾಟನ್ ಬಟ್ಟೆನ ತೊಗೊಂಡು ಈ ರೀತಿಯಾಗಿ ಎಲ್ಲವನ್ನು ಅಷ್ಟೇ, ನೀವು ಎಷ್ಟು ಸ್ಲೈಸ್ನ ಮಾಡ್ಕೊಂಡಿದ್ದೀರಾ ಅದನ್ನು ಈ ರೀತಿ ಎಷ್ಟು ಅಂದರೆ ತೆಳುವಾಗಿ ಹರಡೋದಕ್ಕಾಗತ್ತೆ ನಿಮಗೆ ಅಷ್ಟು ತೆಳುವಾಗಿ ಹರಡ್ಕೊಳ್ಳಿ. ಅದಾದ ನಂತರ ನೋಡಿ, ನಾನು ಇಲ್ಲಿ ಇವಾಗ ಆಗಿದೆ, ಹರಡಿದ್ದಾಗಿದೆ. ಇದನ್ನು ಅದೇ ಬಟ್ಟೆನಲ್ಲಾದ್ರೂ ನೀವು ಈ ರೀತಿಯಾಗಿ ನೀರನ್ನ ತೆಗಿಬೋದು. ಕೆಲವರು ನಾವು ಟಿಶ್ಯೂ ಯೂಸ್ ಮಾಡಿ ತೆಗಿತೀವಿ ಅನ್ನೋರಿಗೆ ನಾನು ಇಲ್ಲೇ ಪ್ರೂಫ್ನ ತೋರಿಸಿದ್ದೀನಿ. ಯಾವುದೇ ಕಾರಣಕ್ಕೂ ನೀವು ಟಿಶ್ಯೂನ ಉಪಯೋಗಿಸಿ ನೀರನ್ನು ರಿಮೂವ್ ಮಾಡೋಕ್ಕೆ ಆಗಲ್ಲ. ಯಾಕಂತಂದರೆ ಟಿಶ್ಯೂ ಅನ್ನೋದು ಬೇಗನೆ ಅದು ಒದ್ದೆ ಆಗಿಬಿಡತ್ತೆ. ಸೊ ಹಾಗಾಗಿ ನಾವು ಟಿಶ್ಯೂನ ಉಪಯೋಗಿಸೋಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಅದನ್ನು ಕೂಡ ನಾನು ನಿಮಗೆ ತೋರಿಸ್ಬಿಟ್ಟಿದ್ದೀನಿ, ಅದರಿಂದ ಮಾಡೋಕ್ಕೆ ಹೋಗಬೇಡಿ ಅನ್ನೋ ಕಾರಣಕ್ಕೋಸ್ಕರ. ಅದೇ ಬಟ್ಟೆನಲ್ಲೇ ಏನು ನಾವು ಕಾಟನ್ ಬಟ್ಟೆ ಹಾಕಿರ್ತೀವಲ್ವ, ಅದರಲ್ಲಿ ಅರ್ಧ ಭಾಗದಷ್ಟು ನೀವು ಚಿಪ್ಸನ್ನು ಹಾಕ್ಕೊಳ್ಳಿ, ಇನ್ನು ಅರ್ಧ ಭಾಗ ಹಾಗೆ ಬಿಟ್ಕೊಳ್ಳಿ ಬಟ್ಟೆನ, ಆಯಿತಾ.
ಆವಾಗ ನಿಮಗೆ ಅದರಿಂದ ನೀರಿನ ಅಂಶ ಎಲ್ಲನೂ ತೆಗೆಯೋದಕ್ಕೆ ಹೆಲ್ಪ್ ಆಗತ್ತೆ. ನೋಡಿ, ಚಿಪ್ಸ್ ಮೇಲ್ಗಡೆ ಉಳಿದಿರೋಂಥ ಅರ್ಧ ಭಾಗ ಬಟ್ಟೆನ ಅದ್ರ ಮೇಲೆ ಹಾಕಿ ಈ ರೀತಿಯಾಗಿ ಅದ್ರ ಮೇಲಿರೋಂತಹ ಎಲ್ಲ ನೀರಿನ ಅಂಶನೂ ನಾವು ನೀಟಾಗಿ ತೆಗಿಬೇಕಾಗತ್ತೆ. ಇದು ಯಾಕೆ ಅಂತ ಇವಾಗ ಹೇಳ್ತೀನಿ. ಒಂದು, ನೀವು ನೋಡಿರ್ತೀರ ರೋಡ್ ಸೈಡಲ್ಲೆಲ್ಲ potato chips ಮಾಡೋರು ಅವ್ರು ಹೇಗೆ ಮಾಡ್ತಾರೆ ಅಂತಂದರೆ ಡೈರೆಕ್ಟಾಗಿ ಪೊಟ್ಯಾಟೋನ ತೊಗೊಂಡು ಎಣ್ಣೆಯಲ್ಲಿ ಬಿಡ್ತಾ ಇರ್ತಾರೆ. ಅವರು ಈ ಪ್ರೊಸೀಜರೆಲ್ಲ ಏನು ಮಾಡೋದಿಲ್ಲ. ಅಂದರೆ ನೀರಿಗೆ ಹಾಕೋದು, ಅದಾದಮೇಲೆ ಬಟ್ಟೆ ಮೇಲೆ ಹಾಕೋದು, ಅದಾದಮೇಲೆ ಆ ನೀರನ್ನೆಲ್ಲ ರಿಮೂವ್ ಮಾಡೋದು, ಈ ರೀತಿ ಮಾಡಲ್ಲ. ಯಾಕೆ ಅವ್ರು ಆ ರೀತಿ ಮಾಡಲ್ಲ, ಆದರೂ ಕ್ರಿಸ್ಪಿಯಾಗಿರುತ್ತಲ್ಲ ಅಂತ ನೀವು ಕೇಳ್ಬೋದು. ರೀಸನ್ ಇಷ್ಟೇ, ಸಿಂಪಲ್ಲು. ಏನಂತಂದರೆ ಅವರು ಯೂಸ್ ಮಾಡೋ ಅಂಥದ್ದು ತುಂಬ ದೊಡ್ಡ ದೊಡ್ಡ ಬಾಣಲಿಗಳನ್ನ ಯೂಸ್ ಮಾಡ್ತಾರೆ, ಹಾಗೆ ಜಾಸ್ತಿ ಪ್ರಮಾಣದಲ್ಲಿ ಎಣ್ಣೆನ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ಆ ಚಿಪ್ಸ್ಗಳು ಬೇಗ ಮೆತ್ತಗಾಗಲ್ಲ. ಆ್ಯಂಡ್ ಅವ್ರಿಗೆ ಟೆಕ್ನಿಕ್ ಗೊತ್ತಿರತ್ತೆ ಹೇಗೆ ಮಾಡಬೇಕು ಅಂತ. ಸೊ ಹಾಗಾಗಿ ಅದು ಬೇಗ ಮೆತ್ತಗಾಗಲ್ಲ. ಆ್ಯಂಡ್ ನಾನು ಹೇಳ್ದಂಗೆ ಜಾಸ್ತಿ ಎಣ್ಣೆ ಮತ್ತು ಜಾಸ್ತಿ ದೊಡ್ಡ ಪಾತ್ರೆನ ಯೂಸ್ ಮಾಡ್ತಾರೆ. ಬಟ್ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಎಣ್ಣೆ ಜಾಸ್ತಿ ಖಾಲಿ ಆಗಬಾರ್ದು ಅಂತ ಅಂದರೆ ನೀವು ಈ ಟಿಪ್ನ ಫಾಲೋ ಮಾಡಲೇಬೇಕಾಗತ್ತೆ. ಹಾಗೆಯೇ ಅಕಸ್ಮಾತ್ ನೀವೇನಾದರೂ ಈ ರೀತಿ ನೀರನ್ನ ತೆಕ್ಕೊಳ್ಳೋದಕ್ಕೆಲ್ಲ ನಮಗೆ ಸಮಯ ಇಲ್ಲ, ನಾವು ಹಾಗೆ ಡೈರೆಕ್ಟಾಗಿ ಜಾಲರಿ ಹಿಡ್ಕೊಂಡು ಅದಾದಮೇಲೆ ಹಾಕ್ಕೋತೀವಿ ಅಂತ ಅಂದರೆ ಎಣ್ಣೆ ನೀವು ಏನು 1 ಲೀಟ್ರು ಎಣ್ಣೆ ಹಾಕಿರ್ತೀರಲ್ವ, ಅದರಲ್ಲಿ 3/4 ಲೀಟ್ರು ಎಣ್ಣೆ ಖಾಲಿ ಆಗೋಗ್ಬಿಡತ್ತೆ. ಇದಂತೂ ಬರೆದಿಟ್ಕೊಂಬಿಡಿ. ಯಾಕಂತಂದರೆ ಫಸ್ಟ್ ಟೈಮು ನಾನು ಪೊಟ್ಯಾಟೊ ಚಿಪ್ಸ್ನ ಕಲಿಬೇಕಾದ್ರೆ ನಾನು ಮಾಡ್ತಿದ್ದಿದ್ದ ಮಿಸ್ಟೇಕ್ಗಳು ಇದೇನೆ. ಏನಂತಂದರೆ ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ಬಿಡೋದು, ಇಲ್ಲ ಅಂತಂದರೆ ಈ ರೀತಿ ಒದ್ದೆನ ಅದರಲ್ಲಿರುವಂಥ ನೀರಿನ ಅಂಶ ತೆಗೆದೇ ಇರೋವಂಥದ್ದು. ಇದೆಲ್ಲ ಮಿಸ್ಟೇಕಿಂದನೂ ಗೈಸ್ ನಾವು ಮಾಡೋವಂಥ ಪೊಟ್ಯಾಟೊ ಚಿಪ್ಸು ಮೆತ್ತಗಾಗತ್ತೆ. ಇವಾಗ ಈ ರೀತಿ ನೀವು ನಾನು ಹೇಳ್ಕೊಟ್ಟಾಗೆ ಫಾಲೋ ಮಾಡಿದ್ರೆ 1 ಮಂತ್ ಇಟ್ಟರೂ ಕೂಡ ನಿಮಗೆ ಏನೂ ಆಗಲ್ಲ. ಆ್ಯಂಡ್ ಇಲ್ಲಿ ನಾನು ಅರ್ಧ ಲೀಟರ್ ಎಣ್ಣೆನ ಬಳಸಿದ್ದೀನಿ. ಅದರಲ್ಲಿ ಜಸ್ಟು ನನಗೆ ಒಂದು ಸಣ್ಣ ಗ್ಲಾಸ್ ಆಗೋಷ್ಟು ಎಣ್ಣೆ ಮಾತ್ರನೇ ಖಾಲಿಯಾಗಿದೆ, 1/4 ಲೀಟ್ರು ಕೂಡ ಖಾಲಿ ಆಗಿಲ್ಲ. ಆಲ್ಮೋಸ್ಟು ನಾನು 1 ಕೆಜಿ ಪೊಟ್ಯಾಟೊ ಚಿಪ್ಸ್ನ ಮಾಡ್ಕೊಂಡಿದ್ದೆ. ಅದರಲ್ಲಿ ನನಗೆ ಒಂದು ಸಣ್ಣ ಗ್ಲಾಸಲ್ಲಿ ಒಂದು 50 to 100 ml, 100 ml ಆಗುವಷ್ಟು ಆಯಿಲ್ ಖಾಲಿಯಾಗಿದೆ ಅಷ್ಟೇನೆ. ಸೊ ಹಾಗಾಗಿ ನೀವು ಈ ಟಿಪ್ಸ್ನ ಫಾಲೋ ಮಾಡಿ. ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನಾನು ಹೇಳ್ದಂಗೆ ಒಂದು ಎಣ್ಣೆನ ಸೇವ್ ಮಾಡ್ಬೋದು. ಮತ್ತು ಇನ್ನೊಂದು ಹೇಳಬೇಕು ನಾನು, ಏನಂತಂದರೆ ಈ ಡಯಟಲ್ಲಿರೋರು ನೀವು ಕೇಳ್ಬೋದು, ನಾವು ಡಯಟಲ್ಲಿದ್ದೀವಿ, ನಾವು ಡಯಟ್ ಫಾಲೋ ಮಾಡ್ತೀವಿ, ನಾವು ಜಾಸ್ತಿ ಎಣ್ಣೆ ಎಲ್ಲ ತಿನ್ನೋದಿಲ್ಲ, ಸೊ ನಮಗೇನಾದರೂ ಬೇರೆ ಹೇಳಿ ಅಂತ ನೀವೇನಾದರೂ ಕೇಳೋದಾದರೆ, ನೀವೇನಾದರೂ ಡಯಟ್ ಫಾಲೋ ಮಾಡ್ತಾಯಿದ್ದೀರಾ ಅಂತಂದರೆ ಎಸ್, ನೀವು ಏರ್ ಫ್ರೈಯರ್ ಅಥವಾ OTG ಇದೆರಡರಲ್ಲಿ ನೀವು ಇದನ್ನು ಪ್ರಿಪೇರ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾರ್ಮಲಿ ಏರ್ ಫ್ರೈಯರಲ್ಲಿ ಹೇಗೆ ಮಾಡೋದು ಅಂತ ನಿಮಗೆ ಗೊತ್ತಿರತ್ತೆ. ಅದರಲ್ಲಾದರೆ ನಾವು ಎಣ್ಣೆನ ಹಾಕೋ ಅವಶ್ಯಕತೆಯೇ ಇಲ್ಲ. ಮೇಲೆ ಸ್ವಲ್ಪ ಅದ್ರ ಮೇಲೆ ಸ್ಪ್ರೆಡ್ ಮಾಡಿಬಿಟ್ಟು ಹಾಕಿದ್ರೆ ನಮಗೆ potato chips ಅನ್ನೋದು ರೆಡಿ ಆಗುತ್ತೆ. ಬಟ್ ನಾನಿವತ್ತು ವಿತೌಟ್ ಏರ್ ಫ್ರೈಯರ್ ಯಾಕೆ ಆಯಿಲಲ್ಲೇ ಮಾಡ್ತಾಯಿದ್ದೀನಿ ಅಂತಂದರೆ ಗೈಸ್, ಯಾವುದನ್ನು ಯಾವುದ್ರಲ್ಲಿ ಮಾಡಬೇಕು ಅದ್ರಲ್ಲಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಚಿಪ್ಸ್ ಅಂತ ಬಂದರೆ ನಮಗೆ ಎಣ್ಣೆಗೆ ಹಾಕಿ ಕರೆದು ಅದನ್ನು ತೆಗೆದು ತಿಂದ್ರೇ ಮಜಾ. ಸೊ ಹಾಗಾಗಿ ನಾನು ಇತ್ತೀಚೆಗೆ ಯಾವುದೇ ರೀತಿ ಡಯಟ್ ಗೇಟ್ ಏನು ಫಾಲೋ ಮಾಡ್ತಾ ಇಲ್ಲ. ಹಾಗಾಗಿ ನಾನು ಎಣ್ಣೆನಲ್ಲೇ ಹಾಕಿ ಡೀಪ್ ಫ್ರೈನ ಮಾಡ್ತಾಯಿದ್ದೀನಿ. ನಾನು ಹೇಳ್ದಂಗೆ ನೀವು ಡಯಟಲ್ಲಿದ್ದರೆ ನೀವು ಏರ್ ಫ್ರೈಯರ್ನ ಯೂಸ್ ಮಾಡ್ಕೊಳ್ಳಿ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ, ನಾನು 1 ಲೀಟರ್ ಎಣ್ಣೆಯಲ್ಲಿ ಅರ್ಧ ಲೀಟರ್ ಎಣ್ಣೆನ ಇದಕ್ಕೆ ಹಾಕಿದ್ದೀನಿ. ಅರ್ಧ ಲೀಟರ್ ಎಣ್ಣೆಯಲ್ಲಿ ನನಗೆ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಖಾಲಿಯಾಗಿದ್ದಿದ್ದು. ಯಾಕಂತಂದರೆ ಅದೇ ನಾನು ಹೇಳ್ದಂಗೆ ಅದ್ರದ್ದು ಪೊಟ್ಯಾಟೋದು ವಾಟರ್ ಎಲ್ಲನೂ ರಿಮೂವ್ ಮಾಡಿರ್ತೀವಲ್ವ, ಹಾಗಾಗಿ. ಮತ್ತು ಇನ್ನೊಂದು ಏನು ಅಂತ ಅಂದರೆ, ನೀವು ಈ ಚಿಪ್ಸ್ನ ಮಾಡಬೇಕಾದ್ರೆ ಎಣ್ಣೆ ಎಷ್ಟು ಕಾಯ್ದಿರಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಹಾಗೆ ಚಿಪ್ಸ್ ಆಗಬೇಕಾದ್ರೆ ಯಾವ ಫ್ಲೇಮಲ್ಲಿ ಇಟ್ಕೋಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಇಲ್ಲ ಅಂತಂದರೆ ಅದು ಎರಡು ಸರಿಯಾಗಿ ಗೊತ್ತಿಲ್ಲ ಅಂತಂದರೆ ಚಿಪ್ಸ್ ಅನ್ನೋದು ಸರಿಯಾಗಿ ಬರೋದಿಲ್ಲ. ನೋಡಿ, ಇವಾಗ ಸಣ್ಣ ಸಣ್ಣದಾಗಿ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಆವಾಗ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಪೊಟ್ಯಾಟೋನ ಹಾಕಬೇಕಾದ್ರೆ ಹೈ ಫ್ಲೇಮಲ್ಲಿ ಇಟ್ಕೋಬೇಕಾಗತ್ತೆ. ಆ್ಯಂಡ್ ಇನ್ನೊಂದು ಉದ್ರುದ್ರಾಗಿ ಹಾಕಬೇಕಾಗತ್ತೆ, ಆಯಿತಾ? ಒಮ್ಮೆಲೆ ತೆಗೆದು ಮುಷ್ಟಿಯಷ್ಟು ಹಿಡ್ಕೊಂಡು ಒಟ್ಟಿಗೆ ಹಾಕಬೇಡಿ. ಈ ರೀತಿ ಉದುರಿಸಿ ಅದ್ರ ಒಳಗಡೆ ಈ ರೀತಿಯಾಗಿ ಉದುರಿಸೋದ್ರಿಂದ ಅದು ಸಪ್ರೇಟ್ ಸಪ್ರೇಟಾಗಿ ಚಿಪ್ಸ್ ರೆಡಿ ಆಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಇದು ಫಸ್ಟ್ ಟಿಪ್ಪು. ಇನ್ನೊಂದು ಏನಂತಂದರೆ, ನೀವು ಎಣ್ಣೆಗೆ ಹಾಕಿದ ತಕ್ಷಣವೇ ಇದನ್ನು ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ. ಅಂದರೆ ಇದ್ರ ಯಾವುದಾದ್ರೂ ಸ್ಪೂನಿಂದನೋ ಅಥವಾ ಜಾಲರಿಯಿಂದನೋ ಇದನ್ನು ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ. ಅದಕ್ಕೆ ಒಂದು 2 ನಿಮಿಷ ಟೈಮ್ ಕೊಡಿ. ಏನಕ್ಕಂತ ಅಂದರೆ ಅದು ಫುಲ್ಲು ಎಣ್ಣೆಯಲ್ಲಿ ಅದೇ ಸಪ್ರೇಟ್ ಸಪ್ರೇಟ್ ಆಗತ್ತೆ. ನೀವು ಏನಾದ್ರೂ ಮಿಕ್ಸ್ ಮಾಡೋಕ್ಕೆ ಹೋದ್ರಿ ಅಂತ ಅಂದರೆ, ಹಾಕಿದ ತಕ್ಷಣ ಮಿಕ್ಸ್ ಮಾಡಿದ್ರಿ ಅಂತ ಅಂದರೆ ನಿಜವಾಗ್ಲೂ ಪೊಟ್ಯಾಟೊ ಒಂದಕ್ಕೊಂದು ಅಂಟ್ಕೊಂಬಿಡತ್ತೆ, ಖಂಡಿತವಾಗ್ಲೂ ಚೆನ್ನಾಗಿ ಬರೋಲ್ಲ. ಸೊ ಹಾಗಾಗಿ ದಯವಿಟ್ಟು ಇದನ್ನು ಫಾಲೋ ಮಾಡಿ, ಮಿಸ್ ಮಾಡಬೇಡಿ. ಮತ್ತು ನೀವು ಪೊಟ್ಯಾಟೋನ ತಿರುಗಿಸ್ಬೇಕಾದ್ರೂ ಅಷ್ಟೇ ತುಂಬ ಆ ಕಡೆ ಈ ಕಡೆ ಮಾಡೋದು ಈ ಥರ ಎಲ್ಲ ಮಾಡಬೇಡಿ. ಜಸ್ಟ್ ಮೇಲ್ಗಡೆಯಿಂದ ಸ್ವಲ್ಪ ಹರಡಿಸ್ದಂಗೆ ಮಾಡಿ ಅಷ್ಟೇನೆ. ನೀವು ಜಸ್ಟ್ ಒಂದು 2 ನಿಮಿಷ ಆದಮೇಲೆ ಈ ರೀತಿಯಾಗಿ ಮಾಡಬೇಕಾಗತ್ತೆ, ಹಾಕಿದ ತಕ್ಷಣ ಮಾಡಬೇಡಿ. ಆ್ಯಂಡ್ ಇದನ್ನು ನೀವು ಲೋ ಫ್ಲೇಮಲ್ಲೆಲ್ಲ ಇಟ್ಕೊಂಡು ಕುಕ್ ಮಾಡೋ ಅವಶ್ಯಕತೆ ಇಲ್ಲ, ಹೈ ಫ್ಲೇಮಲ್ಲೇ ಇಟ್ಕೊಂಡು ನೀವು ಇದನ್ನು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಫುಲ್ಲು ಇದು ತುಂಬ ಹೊತ್ತು ಬೇಯಬೇಕೇನೋ ಅನ್ನೋ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಚಿಪ್ಸ್ ಕಟರಲ್ಲಿ ನೀವು ನೋಡಿದ ಹಾಗೇ ಎಷ್ಟು ತೆಳುವಾಗಿ ಬಂದಿದೆ ಪೊಟ್ಯಾಟೊ ಅಂತ ನೀವೇ ನೋಡಿದ್ದೀರಾ. ಸೊ ಹಾಗಾಗಿ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ತುಂಬ ಹೊತ್ತು ಬೇಯಬೇಕು ಅಥವಾ ಒಳಗಡೆ ಬೆಂದಿರಲ್ಲ ಅನ್ನೋದು ಆ ಥರದ್ದು ಏನೂ ಇಲ್ಲ. ಸೊ ಆರಾಮಾಗಿ ನೀವು ಈ ರೀತಿಯಾಗಿ ನಾನು ಹೇಳ್ಕೊಟ್ಟ ಹಾಗೆ ಮಾಡಿ. ಹಾಗೆ ಇನ್ನೊಂದು ಏನು ಅಂತ ಅಂದರೆ, ಇದನ್ನು ಪದೇ ಪದೇ ತಿರುಗ್ಸೋಕೆ ಹೋಗಬೇಡಿ. ಫಸ್ಟು ನಾನು ಹೇಳ್ದಂಗೆ ಒಂದು 2 ನಿಮಿಷ ತಿರುಗಿಸ್ಕೊಳ್ಳಿ. ಅದಾದಮೇಲೆ ಮತ್ತೆ ಅಗೈನ್ ಅದನ್ನು ಬೇಯೋದಕ್ಕೆ ಬಿಡಿ. ಮತ್ತೆ ಒಂದು 2 ನಿಮಿಷ ಆದಮೇಲೆ ಈ ರೀತಿಯಾಗಿ ಮೇಲ್ಗಡೆ ಮಾತ್ರ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ತಾ ಬನ್ನಿ, ಓಕೆನಾ? ತುಂಬ ನೀವೇನಾದರೂ ಸ್ಪ್ರೆಡ್ ಮಾಡಿದ್ರಿ ಅಂತ ಅಂದರೆ ಮುದುಡ್ದಂಗೆ ಆಗತ್ತೆ, ಮತ್ತು ಚೆನ್ನಾಗಿ ಬರೋದಿಲ್ಲ. ನೀವು ಏನು ಸ್ಲೈಸ್ ಥರ ಕಟ್ ಮಾಡಿರ್ತೀರಲ್ವ, ಅದೆಲ್ಲ ಫುಲ್ಲು ಒಂಥರ ಮುದುಡ್ದಂಗೆ ಆಗಿರುತ್ತೆ. ಸೊ ಹಾಗಾಗಿ ನಾನು ಹೇಳ್ಕೊಟ್ಟಿರೋವಂಥ ಟಿಪ್ನ ಫಾಲೋ ಮಾಡಿ.
ಫುಲ್ಲು ಬ್ರೌನ್ ಆಗಿಬಿಡತ್ತಲ್ಲ, ಏನು ಮಾಡೋದು ಅನ್ನೋ ಟೆನ್ಷನ್ನು ತುಂಬ ಜನರಿಗಿರತ್ತೆ.
ಆ್ಯಂಡ್ ಇದು ಬೆಂದಿರೋದು ನಮಗೆ ಹೇಗೆ ಗೊತ್ತಾಗುತ್ತೆ, ಯಾವ ಟೈಮಲ್ಲಿ ತೆಗಿಬೇಕು, ಮತ್ತು ಇನ್ನು ತುಂಬ ಜನರಿಗೆ ಏನು ಕನ್ಫ್ಯೂಷನ್ ಏನಿರತ್ತೆ ಅಂತ ಅಂದರೆ, ಹೇಳಿದೆ, ಚಿಪ್ಸಿಗೆ ಅಂತಲೇ ಬೇರೆ ಪೊಟ್ಯಾಟೊ ಬರುತ್ತೆ, ಆಲೂಗೆಡ್ಡೆ ಬೇರೆಯೇ ಬರುತ್ತೆ.
ಯಾಕಂತಂದರೆ ಅದು ಯಾಕೆ ಆ ಥರ ಆಗತ್ತೆ ಅಂತಂದರೆ ಗೈಸ್, ನಾನು ಫಸ್ಟೇ ವೀಡಿಯೋ ಸ್ಟಾರ್ಟಿಂಗಲ್ಲೇ
ನಾವು ಅದನ್ನೇ ಬೈ ಮಾಡ್ಕೋಬೇಕಾಗತ್ತೆ. ಆವಾಗ ಮಾತ್ರ ನಿಮಗೆ ಚಿಪ್ಸ್ ಅನ್ನೋದು ಇದೇ ರೀತಿ ವೈಟ್ ಕಲರಲ್ಲೇ ಇರತ್ತೆ, ಓಕೆನಾ? ನೀವೇನಾದರೂ ಸಾಂಬಾರ್ಗೆ ಯೂಸ್ ಮಾಡುವಂಥ ಪೊಟ್ಯಾಟೊನ ತೊಗೊಂಬಂದು ಚಿಪ್ಸ್ ಮಾಡಬೇಕು ಅಂತ ಅಂದರೆ ಅದು ನಿಮಗೆ ಬಂದುಬಿಟ್ಟು ಫುಲ್ಲು ಸೀದೋಗಿರೋ ಥರ ಬ್ರೌನು, ಜಾಸ್ತಿ ಬ್ರೌನ್ ಕಲರಾಗಿ ಬಂದ್ಬಿಡತ್ತೆ. ಮತ್ತು ಅದು ಚಿಪ್ಸ್ ಬಂದುಬಿಟ್ಟು ಫುಲ್ಲು ಸ್ವೀಟ್ ಸ್ವೀಟ್ ಇರುತ್ತೆ, ಓಕೆನಾ? ಅದರಿಂದಾಗಿ ಆ ರೀತಿ ಆಗತ್ತೆ ಅಷ್ಟೇ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ನಮಗೆ ಚಿಪ್ಸ್ ರೆಡಿ ಆಗಿರೋದು ಹೇಗೆ ಗೊತ್ತಾಗತ್ತೆ ಅಂತ ಅಂದರೆ, ಈ ರೀತಿ ಮೇಲ್ಗಡೆ ಫುಲ್ಲು ತೇಲ್ತಾ ಬರುತ್ತೆ ಒಂದು. ಇನ್ನೊಂದು, ನಾವು ಅದನ್ನು ಸೌಟು ಅಥವಾ ಏನಾದರೂ ಸ್ಪೂನ್ ಏನಾದರೂ ಹಾಕಿ ಚೆಕ್ ಮಾಡಿದ ತಕ್ಷಣವೇ ನಮಗೆ ಅದು ಫುಲ್ಲು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಅನಿಸುತ್ತೆ. ಸೊ ಆವಾಗ ನೀವು ಅರ್ಥ ಮಾಡ್ಕೋಬೇಕು ಇದು ಕಂಪ್ಲೀಟಾಗಿ ಆಗಿದೆ ಅಂತ. ಮತ್ತು ಇನ್ನೊಂದು ಟಿಪ್ ಏನಂತ ಅಂದರೆ, ಹೇಗೆ ಗೊತ್ತಾಗತ್ತೆ ಅಂದರೆ, ಆಯಿಲು ಫುಲ್ಲು ಆ ನೊರೆ ಗಿರೆ ಏನಿತ್ತಲ್ವ, ನೊರೆ ಬರ್ತಿತ್ತಲ್ವ, ಅದೆಲ್ಲ ಕಡಿಮೆ ಆಗಿರತ್ತೆ. ಆವಾಗ ಚಿಪ್ಸು ರೆಡಿಯಾಗಿದೆ ಅಂತ. ಗೈಸ್, ಇದೆಲ್ಲ ನೀವು ತಲೆಗೆ ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ, ಜಸ್ಟ್ ಒಂದು ಮಾತ್ರ ತಲೇಲಿ ಇಟ್ಕೊಳ್ಳಿ. ಏನು ಅಂತಂದರೆ, ನೀವು ಈ ಥರ ಬಜ್ಜಿ ಎಲ್ಲ ತೆಗೆಯೋದು ಜಾಲರಿ ಇರತ್ತಲ್ವ, ಅದರಲ್ಲಿ ಜಸ್ಟ್ ಅದನ್ನು ಟಚ್ ಮಾಡಿದ್ರೆ ನಿಮಗೆ ಆ ಕ್ರಿಸ್ಪಿನೆಸ್ಸು ಗೊತ್ತಾಗತ್ತೆ. ಆವಾಗ ತೆಗೆದ್ಬಿಡಿ ಅಷ್ಟೇ, ಓಕೆನಾ? ನಾನು 3-4 ಥರ ಟಿಪ್ ಕೊಟ್ಟರೆ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಸೊ ಹಾಗಾಗಿ ನೋಡಿ, ಈ ರೀತಿಯಾಗಿ ಅದನ್ನು ಅಲ್ಲಾಡಿಸಿದ ತಕ್ಷಣ ನಿಮಗೆ ಗೊತ್ತಾಗ್ಬಿಡತ್ತೆ, ಕ್ರಿಸ್ಪಿಯಾಗಿ ಬಂದಿರತ್ತಲ್ವ. ಸೊ ಆವಾಗ ಅದನ್ನು ರಿಮೂವ್ ಮಾಡ್ಕೊಳ್ಳಿ ಅಷ್ಟೇನೆ. ಸೊ ಈ ರೀತಿಯಾಗಿ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ನೀವು ಎಲ್ಲ ಪೊಟ್ಯಾಟೊ ಚಿಪ್ಸನ್ನು ರೆಡಿ ಮಾಡ್ಕೊಳ್ಳಿ. ರೆಡಿ ಆದಮೇಲೆ ಇದಕ್ಕೆ ಉಪ್ಪು ಮತ್ತು ಖಾರನ ಹೇಗೆ ಮಿಕ್ಸ್ ಮಾಡೋದು ಅಂತ ತುಂಬ ಜನರಿಗಿರತ್ತೆ. ಯಾಕಂತಂದರೆ ಕೆಲವರು ಉಪ್ಪು ಮತ್ತು ಖಾರನ ಮಿಕ್ಸ್ ಮಾಡಿದ್ಮೇಲೆ ಚಿಪ್ಸ್ ಅನ್ನೋದು ಫುಲ್ಲು ಮೆತ್ತಗಾಗ್ಬಿಡತ್ತೆ ಅಲ್ವಾ? ಸೊ ಹಾಗಾಗಿ ಅದನ್ನು ಹೇಗೆ ಮಾಡಬೇಕು. ಮತ್ತು ಇನ್ನೊಂದು ಏನಾಗುತ್ತೆ ಅಂತಂದರೆ, ಚಿಪ್ಸಿಗೆ ನಾವು ಉಪ್ಪು ಮತ್ತು ಖಾರನ ಮಿಕ್ಸ್ ಮಾಡಬೇಕಾದ್ರೆ ಚಿಪ್ಸ್ ಅನ್ನೋದು ಮುರಿದೋಗ್ಬಿಡತ್ತೆ ಅಥವಾ ಪುಡಿ ಪುಡಿ ಆಗತ್ತೆ, ಈ ರೀತಿ ಎಲ್ಲ ಇರತ್ತೆ. ಸೊ ಹಾಗಾಗಿ ಅದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಯಾವ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೆಟರು ಆ್ಯಂಡ್ ಯಾವ ರೀತಿಯಾಗಿ ಮಿಕ್ಸ್ ಮಾಡಿದ್ರೆ ನಿಮಗೆ ಚಿಪ್ಸ್ ಅನ್ನೋದು ಮುರಿದು ಹೋಗಲ್ಲ ಆ್ಯಂಡ್ ಹಾಗೆ ಇರತ್ತೆ ಅಂತ ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಆ್ಯಂಡ್ ನಾನು ಹೇಳಿರೋವಂಥ ಎಲ್ಲ ಟಿಪ್ಗಳನ್ನು ದಯವಿಟ್ಟು ಮಿಸ್ ಮಾಡ್ದಿರೋ ಫಾಲೋ ಮಾಡಿ. ಆ್ಯಂಡ್ ಇದೇ ರೀತಿಯಾಗಿ ನೀವು ಪೊಟ್ಯಾಟೊನ ಹಾಕೋಬೇಕಾಗತ್ತೆ. ಮತ್ತು ಇನ್ನೊಂದು ನಾನು ಹೇಳೋದು ಮರೆತೆ, ಎಣ್ಣೆ ಎಷ್ಟು ತೊಗೊಂಡಿದ್ದೀರಾ ಅದ್ರ ಪ್ರಮಾಣವಾಗಿ ಹಾಕ್ಕೊಳ್ಳಿ, ಓಕೆನಾ? ನೀವು ಜಾಸ್ತಿ ಸ್ವಲ್ಪನೇ ಸ್ವಲ್ಪ ಎಣ್ಣೆ ತೊಗೊಂಡ್ಬಿಟ್ಟು ಜಾಸ್ತಿ ಪೊಟ್ಯಾಟೊ ಸ್ಲೈಸ್ನ ಹಾಕಿದ್ರೆ ನಿಮಗೆ ಅದು ಫುಲ್ಲು ಮೆತ್ತಗಾಗ್ಬಿಡತ್ತೆ, ಬೇಯೋದಿಲ್ಲ ಒಂದು, ಮತ್ತು ಇನ್ನೊಂದು ಒಂದಕ್ಕೊಂದು ಅಂಟ್ಕೊಂಬಿಡತ್ತೆ. ಸೊ ಹಾಗಾಗಿ ಅದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇವಾಗ ಬನ್ನಿ, ಇವಾಗ ಫುಲ್ಲು ನಂದು ಚಿಪ್ಸ್ ರೆಡಿಯಾಗಿದೆ, ತೋರಿಸ್ತಾ ಇದ್ದೀನಿ ನಾನು ಮಾಡಿರುವಂತಹ potato chips ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಸೊ ನೀವೇ ನೋಡ್ತಾ ಇದ್ದೀರಾ, ನಿಮ್ಮ ಎದುರುಗಡೆನೇ ಮಾಡಿದ್ದೀನಿ ಕೂಡ.
ಸೊ ಎಷ್ಟು ಕ್ರಿಸ್ಪಿಯಾಗಿದೆ ಅನ್ನೋದು ಕೂಡ ತೋರಿಸ್ಬಿಡ್ತೀನಿ ಫಸ್ಟು. ನೋಡಿ, ಈ ಥರ ಮುರಿದ್ರೆ ನಿಮಗೆ ಟಕ್ ಅನ್ನೋ ಥರ ಮುರ್ಕೊಂಬಿಡ್ಬೇಕದು. ಹಾಗೆ ಕೈಯಲ್ಲಿ ಮುಷ್ಟಿ ಮಾಡಿದ್ರು ಕೂಡ ಫುಲ್ಲು ಪುಡಿ ಆಗಬೇಕು. ಹಾಗಾದರೆ ಮಾತ್ರ ಪರ್ಫೆಕ್ಟಾಗಿ ನಿಮಗೆ ಚಿಪ್ಸ್ ಅನ್ನೋದು ರೆಡಿಯಾಗಿರತ್ತೆ. ಮತ್ತು ಇನ್ನೊಂದು ನೀವು ನೋಡ್ಬೋದು, ಇದರಲ್ಲಿ ಯಾವುದು ಕೂಡ ಚಿಪ್ಸು ನಾನು ಎಷ್ಟು ಸ್ಲೈಸ್ ಮಾಡಿದ್ದೆ ಆ ಸ್ಲೈಸ್ಗಳೆಲ್ಲ ಹಾಗೆ ಹಾಗೆ ಬಂದಿದೆ, ಎಲ್ಲೂ ಕೂಡ ಬೆಂಡಾಗಿಲ್ಲ. ಆ್ಯಂಡ್ ಎಲ್ಲೂ ಕೂಡ ಅದು ಕಲರ್ ಕೂಡ ಚೇಂಜ್ ಆಗಿಲ್ಲ, ತುಂಬ ಬ್ರೌನ್ ಆಗಿಲ್ಲ. ಸೊ ಹಾಗಾಗಿ ನಾನು ಹೇಳಿರೋಂಥ ಟಿಪ್ಗಳನ್ನ ಫಾಲೋ ಮಾಡಿ potato chips ಅನ್ನೋದು ಇದೇ ರೀತಿಯಾಗಿ ಬರುತ್ತೆ. ಸೊ ಇವಾಗ ನಾವು ಇದಕ್ಕೆ ಖಾರ ಮತ್ತು ಉಪ್ಪನ್ನ ಮಿಕ್ಸ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಸೊ ಅದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲು ನೀವು ಎರಡು ಅಗಲವಾಗಿರುವಂತಹ ಪಾತ್ರೆಗಳನ್ನ ತೊಗೋಬೇಕಾಗತ್ತೆ. ನಾನಿಲ್ಲಿ ಎರಡು ಅಗಲವಾಗಿರುವಂಥ ಪಾತ್ರೆನ ತೊಗೊಂಡಿದ್ದೀನಿ. ಆ್ಯಂಡ್ ಅದು ಬಂದುಬಿಟ್ಟು ನಾನು ವೀಡಿಯೋಗೆ ಅಂತ ಹೇಳ್ಬಿಟ್ಟು ಮೊದಲೇ ಉಪ್ಪು ಮತ್ತು ಖಾರನ ಸ್ಪ್ರಿಂಕಲ್ ಮಾಡಿಬಿಟ್ಟಿದ್ದೆ. ಅದು ಸ್ವಲ್ಪ ಇತ್ತು, ಅದನ್ನು ಕೂಡ ಇದರಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಎರಡರಲ್ಲೂ ಈಕ್ವಲ್ ಆಗಿ ಅರ್ಧ ಅರ್ಧ ಮಾಡ್ಕೊಳ್ಳಿ. ಸೊ ಮಾಡಿದಾದಮೇಲೆ ನಾನಿಲ್ಲಿ ಇವತ್ತು ಎರಡು ಥರ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮೊದಲು ಉಪ್ಪನ್ನ ಮೇಲ್ಗಡೆ ಎರಡಕ್ಕೂ ಕೂಡ ಸ್ಪ್ರಿಂಕಲ್ನ ಮಾಡ್ಕೊಳ್ಳಿ. ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ನೀವು ಸ್ಪ್ರಿಂಕಲ್ ಮಾಡ್ಕೋಬೇಕಾಗತ್ತೆ. ಇದಾದಮೇಲೆ ನಾನು ಮನೆಯಲ್ಲೇ ಮಾಡಿರುವಂತಹ ಚಿಲ್ಲಿ ಪೌಡರ್ನ ಅರ್ಧ ಚಮಚ ಆಗುವಷ್ಟು ಬಳಸ್ಕೊಳ್ತಾ ಇದ್ದೀನಿ. ಇದು ಯಾಕೆ ಅಂತಂದರೆ ಸ್ವಲ್ಪ ಸ್ಪೈಸಿ ಇರಲಿ ಅಂದ್ಬಿಟ್ಟು ಇದನ್ನು ಬಳಸ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೂ ಅರ್ಧ ಚಮಚ ಆಗುವಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಕಲರ್ಗೆ ಅಷ್ಟೇ, ಇದೇನು ಖಾರ ಏನೂ ಇರಲ್ಲ. ಎರಡಕ್ಕೂ ಈ ರೀತಿಯಾಗಿ ಹಾಕಿದ್ದಾದಮೇಲೆ ನಾವು ಏನು ಮಾಡಬೇಕು ಅಂತಂದರೆ ಇದನ್ನು ಜಸ್ಟ್ ನಾನು ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಮಾಡ್ಕೊಳ್ಳಿ. ನೀವು ಕೈಯಿಂದ ಎಲ್ಲ ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ. ನಾವು ಮನೆಯಲ್ಲಿ ಮಿಕ್ಸ್ಚರ್ ಎಲ್ಲ ಮಾಡಿದ್ರೆ ಏನು ಮಾಡ್ತೀವಿ, ಸ್ವಲ್ಪ ಕೈಯಿಂದನೂ ಮಿಕ್ಸ್ ಮಾಡ್ತೀವಿ, ಹಾಗೆ ಈ ರೀತಿಯೂ ಮಾಡ್ತೀವಿ. ಬಟ್ ಈ ಚಿಪ್ಸನ್ನು ನಾವು ಕೈಯಿಂದ ಮಿಕ್ಸ್ ಮಾಡಲೇಬಾರ್ದು. ಯಾಕಂತಂದರೆ ಒಂದು ಚಿಪ್ಸ್ ಅನ್ನೋದು ಫುಲ್ಲು ಮುರಿದೋಗತ್ತೆ, ಮತ್ತು ಇನ್ನೊಂದು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಮತ್ತು ಎಲ್ಲದಕ್ಕೂ ಉಪ್ಪು ಖಾರ ಹರಡೋದಿಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ಮಾಡಿಕೊಂಡ್ರೆ ಆಗೋಯ್ತು. ಮತ್ತು ನೀವು ಇದನ್ನು ಸ್ಟೋರ್ ಮಾಡ್ಕೋಬೇಕಾದ್ರೆ ಎರಡು ಕವರ್ನ ಯೂಸ್ ಮಾಡಬೇಕಾಗತ್ತೆ. ಕವರಲ್ಲಿ ಪ್ಯಾಕ್ ಮಾಡಿರ್ತೀವಿ ಅನ್ನೋರು ಫಸ್ಟು ಒಂದು ಕವರ್ ಒಳಗಡೆನ ಇದನ್ನು ಹಾಕಿಬಿಟ್ಟು ಅದಾದ ನಂತರ ಮತ್ತೆ ಎಗೈನ್ ಇನ್ನೊಂದು ಕವರ್ ಒಳಗಡೆ ಆ ಕವರ್ನ ಹಾಕಿಬಿಟ್ಟು ಚೆನ್ನಾಗಿ ಟೈಟಾಗಿ ಗಂಟು ಹಾಕಿಬಿಟ್ಟು ಇಟ್ಬಿಡಿ. ಅಥವಾ ನಾವು ಬಾಕ್ಸ್ಗಳಲ್ಲಿ ಸ್ಟೋರ್ ಮಾಡಿರ್ತೀವಿ ಅನ್ನೋರು ಟೈಟಾಗಿ ಏರ್ ಟೈಟ್ ಇರೋವಂತಹ ಕಂಟೈನರು ಬಾಕ್ಸ್ಗಳಿರ್ತಾವಲ್ವ, ಅದರಲ್ಲಿ ಹಾಕ್ಬಿಟ್ಟು ಇಟ್ಕೊಂಡ್ರೆ ನಿಮಗೆ 1 ಮಂತ್ವರೆಗೂ ಕೂಡ, 1 ಮಂತ್ಗಿಂತ ಜಾಸ್ತಿ ಆದ್ರೂ ಇದೇನು ಮೆತ್ತಗಾಗಲ್ಲ, ಹೀಗೆ ಇರುತ್ತೆ. ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಹಾಕಬೇಕಾದ್ರೆ ನೋಡಿ, ಮೇಲ್ಗಡೆ potato chips ಏನಿದೆ ಅಲ್ಲ, ಅದನ್ನು ಕೈಯಿಂದನೇ ತೆಗೆದ್ಬಿಟ್ಟು ಹಾಕಿ, ಅಡಿಲಿರುವಂತಹ ಉಪ್ಪನ್ನು ಸೇರಿಸ್ಬಿಟ್ಟು ಕವರ್ ಒಳಗಡೆ ಹಾಕೋಕ್ಕೆ ಹೋಗಬೇಡಿ. ಆ ರೀತಿ ಹಾಕೋದ್ರಿಂದ ಉಪ್ಪಿನಂಶ ಬಿಡ್ತಾ ಬರುತ್ತಲ್ವ, ನೀರಿನಂಶ ಬಿಡ್ತಾ ಬಂದರೆ ನಿಮಗೆ ಚಿಪ್ಸ್ ಅನ್ನೋದು ಮೆತ್ತಗಾಗತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಪೊಟ್ಯಾಟೊ ಚಿಪ್ಸು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಹಾಗೆ ನಾನು ಹೇಳ್ಕೊಟ್ಟಿರುವಂಥ ಟಿಪ್ಸ್ ಎಲ್ಲನೂ ಫಾಲೋ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.